ಏ ಯಾಕೆ ರಾಹುಲ್ ಸಪ್ಪಗಿದ್ಯಾ?
ಏನು ರಾಜೇಶ್, ಏನು ಮಾಡೋದ? ಮಾವಿನ ಬೆಳೆ ಎಲ್ಲ ಹಣ್ಣಿನ ನೊಣ ಬಾಧಿಸಿ ಎಲ್ಲ ಹಾಳಾಗ್ತೈತೆ. ಇದಕ್ಕೆ ಏನು ನಿರ್ವಹಣೆ ಮಾಡ್ಬೇಕಂತ ನಂಗೇನು ಗೊತ್ತಾಗ್ತಿಲ್ಲ.
ಏ ಅದಕ್ಕೆ ಹೆದರ್ತೀಯಾ? ಬಾ ಕೆ ವಿ ಕೆಗೆ ಹೋಗೋಣ.
ಕೆ ವಿ ಕೆ ಅಂದರೆ ಏನದು?
ಕೃಷಿ ವಿಜ್ಞಾನ ಕೇಂದ್ರ.
ಹಾಂ,
ಇದು ಪ್ರತಿ ಜಿಲ್ಲೆಯಲ್ಲೂ ಇರುತ್ತೆ. ಇಲ್ಲಿ ನಮಗೆ ಕೃಷಿಗೆ ಸಂಬಂಧಪಟ್ಟಿರೋ ಎಲ್ಲ ಮಾಹಿತಿನೂ ಸಿಗುತ್ತೆ. ಅಲ್ಲಿ ಕೆ ವಿ ಕೆಗೆ ಹೋಗೋಣ, ನಿನಗೆ ಯಾವ ಸಮಸ್ಯೆ ಇದೆಯೋ ಅದ್ರ ಬಗ್ಗೆ ಕೇಳೋಣ, ಅವರೆಲ್ಲ ಹೇಳ್ತಾರೆ, ಬಾ, ಪಕ್ಕಾ ಮಾಹಿತಿ ಸಿಗುತ್ತೆ.
ಮತ್ತೆ ಬಾ, ಯಾಕೆ ತಡ ಮಾಡೋದು? ಓಕೆ ಬಾ. ನಮಸ್ತೆ ಮೇಡಮ್.
ನಮಸ್ತೆ, ಕೂತ್ಕೊಳ್ಳಿ. ಹೇಳಿ ರೈತರು, ಏನು ತೋಟ, ನಿಮ್ಮ ತೋಟದಲ್ಲಿ ಏನು ಸಮಸ್ಯೆ ಇದೆ?
ನಮ್ಮ ತೋಟದ ನಮ್ಮ ತೋಟದಲ್ಲಿ ಹಿಂದಿನ ವರ್ಷದಿಂದ ಮಾವಿಂದು ಹೂಜಿ ನೊಣ, ಅದರಿಂದ ಹಣ್ಣು ಎಲ್ಲ ಹಾಳಾಗ್ತೈತೆ, ಉದುರುತ್ತಿದೆ. ಅದನ್ನು ನಿರ್ವಹಣೆ ಮಾಡೋದು ಹೆಂಗೆ ಅಂತ ನಮಗೆ ಸ್ವಲ್ಪ ನೀವು ಹೇಳ್ಬೇಕು ಮ್ಯಾಮ್.
ಹೌದಾ? ನೋಡಿ, ಇದು ಮಾವು ಮಾವಲ್ಲಿ ಹಣ್ಣಿನ ನೊಣದ ಸಮಸ್ಯೆ ನಿಮ್ಮ ತೋಟದಲ್ಲಿ ಒಂದೇ ಅಲ್ಲ. ಸೊ ಈ ಭಾಗ ಏನು ಈ ಕೋಲಾರ ಮತ್ತು Chickballapura ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಮಾವು ಬೆಳೆಯುವಂಥ ಪ್ರದೇಶಗಳಲ್ಲಿ ಶೇಕಡ ಇಪ್ಪತ್ತರಿಂದ ನಲವತ್ತರಷ್ಟು ಮಣ್ಣಿನ ಏನಂದರೆ ಹಣ್ಣಿನ ನೊಣದಿಂದ ಹಾವಳಿಯಾಗಿ ಈ ಮಾವು ಉದುರಿ ನಷ್ಟ ಆಗ್ತಾ ಇದೆ ಬೆಳೆ. ಮೊದಲಿಗೆ ಈ ಮಾವಿನಲ್ಲಿ ಯಾವ ರೀತಿ ಬಾಧಿತ ಲಕ್ಷಣಗಳಿರುತ್ತೆ ಅನ್ನೋದನ್ನ ನೀವು ತಿಳ್ಕೊಬೇಕಾಗುತ್ತೆ. ಫಸ್ಟಿಗೆ ನಿಮ್ಗೆ ಏನಪ್ಪ ಅಂದರೆ, ಯಾವುದೇ ಒಂದು ಕೀಟದಲ್ಲಿ ಯಾವ ರೀತಿ ಮೊಟ್ಟೆ ಅಂತ ಮತ್ತು ಏನಂತಾರೆ ಕೋಶದ ಅವಸ್ಥೆ ಆಗಿರ್ಬೋದು, ಹುಳುವಿನ ಅವಸ್ಥೆ ಆಗಿರ್ಬೋದು, ನೊಣದ ಅವಸ್ಥೆ ಹೆಂಗಿರುತ್ತೋ ಅದೇ ರೀತಿ ಇದರಲ್ಲೂ ಕೂಡ ಒಂದು ನಾಲ್ಕು ರೀತಿಯಾದಂತಹ ಏನಂತಾರೆ ಹಂತಗಳನ್ನ ಕಾಣ್ಬೋದು. ಫಸ್ಟ್ ಮೊಟ್ಟೆ ಅಂತ, ಮತ್ತು ಹುಳುವಿನ ಹಂತ. ನೀವೇನು ಏನು ಲಾಸ್ಟ್ ಇಯರ್ ನಿಮಗೇನು ತೋಟದಲ್ಲಿ ಇನ್ಫೆಕ್ಟ್ ಆಗಿರುವಂಥದ್ದು ಅಂದರೆ ಕಾಯಿಗಳು, ಬಾಧಿತ ಕಾಯಿಗಳು ಕೆಳಗಡೆ ನೆಲಕ್ಕೆ ಬಿದ್ದಿರುತ್ತೆ. ಆ ನೆಲಕ್ಕೆ ಬಿದ್ದಿರುವಂಥ ಕಾಯಿಗಳಲ್ಲಿ ಹುಳುವಿನ ಅವಸ್ಥೆ ಇರುತ್ತೆ. ಆ ಹುಳ ಹೋಗ್ಬಿಟ್ಟು ಮಣ್ಣಿನಲ್ಲಿ ಕೋಶಾವಸ್ಥೆಗೆ ಸೇರಿಕೊಂಡಿರುತ್ತೆ. ಸೊ ಆ ಕೋಶ ಇವಾಗ ಯಾವಾಗಪ್ಪ ಅಂದರೆ ಈ ಏನು ಮಾನ್ಸೂನ್ ಅಂದರೆ ಏಪ್ರಿಲ್ ಮೇಯಲ್ಲಿ ಮಳೆ ಬರುತ್ತಲ್ಲ, ಆ ಟೈಮಲ್ಲಿ ಆ ಕೋಶ ಒಡೆದು ನೊಣವಾಗಿ ಹೊರಗಡೆ ಬರುತ್ತೆ. ಆ ನೊಣ ಸೇರಿಕೊಂಡು ಈ ಆ ಟೈಮಲ್ಲಿ ನಮ್ಮ ಮಾವು ಯಾವ ಯಾವ ಹಂತದಲ್ಲಿರುತ್ತೆ, ಹೂವಿನಿಂದ ಕಾಯಿ ಹಂತದಲ್ಲಿರುತ್ತಲ್ವ. ಸೊ ಅಂಥ ಟೈಮಲ್ಲಿ ಈ ನೊಣ ಹೋಗ್ಬಿಟ್ಟು ಅದರೊಳಗಡೆ ಮೊಟ್ಟೆ ಇಡುತ್ತೆ. ದೊರೆ ಕಾಯಿ ಹಂತದಲ್ಲಿದ್ದಾಗ ಮೊಟ್ಟೆ ಇಡುತ್ತೆ. ಆ ಮೊಟ್ಟೆ ಕ್ರಮೇಣ ಹುಳವಾಗಿ ಮಾರ್ಪಟ್ಟು ಒಳಗಡೆ ತಿರುಳನ್ನು ತಿಂದ್ಬಿಟ್ಟು ಮತ್ತು ಕಾಯಿಗಳು ಕೊಳ್ ಕೊಳ್ತೋಗೋದಾಗಿರ್ಬೋದು, ಬೇಗ ಉದುರೋಗೋದು, ಹಣ್ಣಾಗೋಗೋದು, ಇವನ್ನೆಲ್ಲ ನಾವು ಈ ರೀತಿಯಾದಂಥ ಲಕ್ಷಣಗಳನ್ನ ನಾವು ತೋಟದಲ್ಲಿ ಕಾಣ್ಬೋದಾಗಿದೆ. ಸೊ ಅವೇಗೇನು ಕೆಳಗಡೆ ಬೀಳುತ್ತೆ ಬೇಗ ಉದುರಿಬಿಟ್ಟು, ಸೊ ಅದು ಇದೇ ರೀತಿ ಅದರ ಜೀವನ ಚಕ್ರನ ನಡೆಸ್ಕೊತಾ ಹೋಗುತ್ತೆ.
ಮ್ಯಾಮ್, ಇದಕ್ಕೆ ಬರೀ ರಾಸಾಯನಿಕಗಳನ್ನೇ ಸಿಂಪಡಣೆ ಮಾಡ್ಬೋದಾ, ಇಲ್ಲಾಂದರೆ ಬೇರೆ ಯಾವ ರೀತಿನಾದ ಕ್ರಮಗಳೇನಾದರೂ ಆಯಿತಾ? ಅದು ಕೆಮಿಕಲ್ಸು ಸ್ವಲ್ಪ ಬರೆದು ನಮಗೆ ಕೊಡಿ ಚೀಟಿನ.
ಹ್ಞೂ ಓಕೆ ಓಕೆ ನೋಡಿ, ಇದಕ್ಕೆ ಸಮಗ್ರ ಹತೋಟಿ ಕ್ರಮ ಮಾಡೋದು ತುಂಬ ಒಳ್ಳೆಯದು. ಯಾಕೆಂದರೆ ಬರೀ ರೈತರು ಈ ನಡುವೆ ಯಾವುದೇ ರಾಸ ಬರೀ ರಾಸಾಯನಿಕಗಳ ಮೇಲೆ ಡಿಪೆಂಡ್ ಆಗಿದ್ದಾರೆ. ಆದರೆ ಸಮಗ್ರ ಹತೋಟಿ ಕ್ರಮಗಳನ್ನ ರೈತರು ಮಾಡಿದ್ದಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಪ್ರಮುಖವಾಗಿ ನೋಡಿ, ನಾವೇನು ನೀವು ಏನು ಇವಾಗ ಎಲ್ಲ ಕಾಯಿಗಳನ್ನೆಲ್ಲ ಕಟಾವು ಮಾಡಿದ್ಮೇಲೆ ಏನು ಬಿದ್ದೋಗಿರುತ್ತೆ ಕಾಯಿಗಳು, ಬಾಧಿತ ಕಾಯಿಗಳನ್ನ ಕಲೆಕ್ಟ್ ಮಾಡಿಬಿಟ್ಟು, ಅಂದರೆ ಸಂಗ್ರಹ ಮಾಡಿಬಿಟ್ಟು ಒಂದು ಗುಂಡಿ ತೆಗೆದು ಗುಂಡಿಗೆ ಹಾಕಿ ಮುಚ್ಚಬೇಕಾಗುತ್ತೆ. ಓಕೆ, ಎರಡನೇದು ಬಂದುಬಿಟ್ಟು ಏನು ಎಲ್ಲ ಕಟಾವೆಲ್ಲ ಆದಮೇಲೆ ಜೂನ್ ಜುಲೈಯಲ್ಲಿ ನೀವು ಹೆಂಗಿದ್ರು ಮುಂಗಾರು ಸ್ಟಾರ್ಟ್ ಆಗಿರುತ್ತೆ, ಅಂಥ ಟೈಮಲ್ಲಿ ಒಂದು ರೌಂಡ್ ಒಂದು ಸರಿ ಉಳುಮೆ ಮಾಡಬೇಕು ತೋಟದಲ್ಲಿ. ಇದರಲ್ಲಿ ಏನಾಗುತ್ತೆ ಅಂದರೆ ಏನಾದರೂ ಕೋಶಾವಸ್ಥೆ ಮಣ್ಣಿನಲ್ಲಿ ಸೇರಿಕೊಂಡಿರುತ್ತೆ, ಆ ಕೋಶಾವಸ್ಥೆಯನ್ನು ನಾಶಪಡಿಸ್ಬೋದು. ಅದೇ ರೀತಿ ಏನು ಮಣ್ಣು ಬುಡದ ಭಾಗದಲ್ಲಿ, ಮರದ ಬುಡಭಾಗದಲ್ಲಿ ಒಂದು ಸ್ವಲ್ಪ ಮಣ್ಣನ್ನು ಕೆರೆದ್ಬಿಟ್ಟು ಅದನ್ನು ನಾವು ಒಂದು ಸ್ವಲ್ಪ ಕೆರೆದಾಗ ಒಂದು ಸ್ವಲ್ಪ ಅದರಲ್ಲಿ ಎರೆಹುಳುವಿನ ಕೋಶಾವಸ್ಥೆಗಳಿರುತ್ತೆ, ಒಂದು ಸ್ವಲ್ಪ ಬಿಸಿಲು ಕೊಟ್ಬಿಟ್ಟು ಸಾಯುವಂಥದ್ದನ್ನು ಕೂಡ ನಾವು ಕಾಣ್ಬೋದಾಗಿದೆ. ಸೊ ಅದಲ್ಲದೆ ನಾವು ಸೊ ಇನ್ನೊಂದು ಪ್ರಮುಖವಾಗಿ ಮೋಹಕ ಬಲೆಗಳನ್ನ ಬಳಸುವಂಥದ್ದು ರೈತರು. ಸೊ ಈ ಮೋಹಕ ಬಲೆಗಳನ್ನ ಬಳಸೋದ್ರಿಂದ ಶೇಕಡ ತೊಂಬತ್ತರಷ್ಟು ಹುಳುವಿನನ್ನು ಆಕರ್ಷಣೆ ಮಾಡಿ ಸಾಯಿಸ್ಬೋದಾಗಿದೆ. ಸೊ ಮೋಹಕ ಬಲೆಗಳಲ್ಲಿ ನಮಗೆ ಏನಂತಾರೆ ಮಿಥೈಲ್ ಯುಜಿನಾಲ್ ಟ್ರ್ಯಾಪ್ ಅಂತ ಬರುತ್ತೆ, ಒಂದು ಕೆಮಿಕಲ್ ನಿಮಗೆ ಬಾಟಲ್ ರೀತಿ ಇರುವಂಥ ಮೋಹಕ ಬಲೆಗಳು ಬರುತ್ತೆ. ಸೊ ಅದನ್ನು ನಿಮ್ಮ ತೋಟಕ್ಕೆ ಒಂದು ನಾಲ್ಕರಿಂದ ಐದು ಅಡಿ ಎತ್ತ ಎತ್ತರದಲ್ಲಿ ಬುಡದಲ್ಲಿ, ಓಕೆ, ಬುಡದಿಂದ ನಾಲ್ಕರಿಂದ ಐದು ಅಡಿ ಎತ್ತರದಲ್ಲಿ ಒಂದು ತೋಟಕ್ಕೆ ಏನಿಲ್ಲ ಅಂದರೆ ಒಂದು ಹತ್ತರಿಂದ ಹದಿನೈದರವರೆಗೂ ಕಟ್ಬೋದು. ಓಕೆ, ನೇತಾಡಬೇಕು ಅಲ್ಲಲ್ಲಲ್ಲಿ ತೋಟದಲ್ಲಿ ಒಂದು ಎಕರೆಗೆ. ಓಕೆ, ಈ ಥರ ಮಾಡೋದ್ರಿಂದ ನಮಗೇನು ಈ ಹುಳಗಳೆಲ್ಲನೂ ಅದರೊಳಗಡೆ ಬಿದ್ದು ನಾಶವಾಗುತ್ತೆ. ಸೊ ಇದು ಬಾಟಲ್ ಒಳಗಡೆ ನಿಮಗೆ ಒಂದು ಸ್ವಲ್ಪ ಕೆಮಿಕಲ್ನ ಒಂದು ಕೆಮಿಕಲ್ ಮಿಶ್ರಿತ ನೀರನ್ನ ಹಾಕಿಬಿಟ್ರೆ ಅದನ್ನು ಒಂದು ತುಂಬ ಹುಳಗಳು ಬಿದ್ದು ಸತ್ತಿದ್ದಲ್ಲಿ ಅದನ್ನು ಕ್ಲೀನ್ ಮಾಡ್ಕೊತಾ ಇರಬೇಕಾಗುತ್ತೆ. ಓಕೆ, ಸೊ ಇದರಿಂದ ನಮಗೆ ಶೇಕಡ ತೊಂಬತ್ತರಷ್ಟು ಹುಳುಗಳನ್ನ ಆಕರ್ಷಣೆ ಮಾಡ್ಬೋದಾಗಿದೆ. ಆ್ಯಂಡ್ ತುಂಬ ಚೆನ್ನಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಇದನ್ನು ಯಾವ ಹಂತದಲ್ಲಿ ಕಟ್ಟಬೇಕಪ್ಪ ಅಂದರೆ, ಸೊ ಅದೇ ಏನು ಹೂವಿನ ಹಂತ ಸ್ಟಾರ್ಟ್ ಆಗಿರುತ್ತಲ್ಲ ಅಲ್ಲಿಂದ ಕಟ್ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿ ಪ್ರತಿ ಒಂದು ಎರಡು ತಿಂಗಳಿಗೊಮ್ಮೆ ಅಥವಾ ಮೂವತ್ತು ಮೂವತ್ತರಿಂದ ನಲವತ್ತೈದು ದಿನಗಳಿಗೊಮ್ಮೆ ಚೇಂಜ್ ಮಾಡಬೇಕಾಗುತ್ತೆ. ಇದು ಇದು ಏನಪ್ಪ ಅಂದರೆ ನೀವು ಅಲ್ಲಿ ಏನು ಕೆಮಿಕಲ್ ಉಪಯೋಗಿಸಿರ್ತೀರ ನೋಡೋದಾದರೆ, ರಾಸಾಯನಿಕ ಸಿಂಪಡಣೆಗಳು ನೋಡೋದಾದರೆ ಪ್ರಮುಖವಾಗಿ ಇಲ್ಲಿ ಎರಡು ರಾಸಾಯನಿಕಗಳ ಸಿಂಪಡಣೆ ಅವಶ್ಯಕತೆ ಇರುತ್ತೆ. ಒಂದು ಬಂದುಬಿಟ್ಟು ಏನು ಮಾವು ಒಂದು ನಿಂಬೆ ಹಣ್ಣಿನ ಗಾತ್ರದಲ್ಲಿದ್ದಾಗ ಒಂದು ಸಿಂಪಡಣೆ ಮಾಡಬೇಕಾಗುತ್ತೆ. ಅದನ್ನು ಆವಾಗ ಯಾವ ರಾಸಾಯನಿಕ ಉಪಯೋಗಿಸ್ಬೋದಪ್ಪ ಅಂದರೆ ಒಂದು ಏನು deltamethrin two point eight E C ಅಂತ ಬರುತ್ತೆ, ಅದನ್ನು ಒಂದು ಮಿಲಿ ಒಂದು ಲೀಟ್ರಲ್ಲಿ ಮಿಶ್ರಣ ಮಾಡಿಬಿಟ್ಟು ಒಂದು ಸಿಂಪಡಣೆ ಮಾಡೋವಂಥದ್ದು. ಓಕೆ, ಮತ್ತು ಇನ್ನೊಂದು ಎರಡನೇ ಸಿಂಪಡಣೆ ಯಾವಾಗ ಮಾಡಬೇಕಪ್ಪ ಅಂದರೆ ಕಾಯಿ ದೋರೆಕಾಯಿ ಅಥವಾ ಹಣ್ಣಾಗುವಂಥ ಸಮಯದಲ್ಲಿದ್ದಾಗ ಆವಾಗ ನೀವು ಏನಿಲ್ಲ ಡೈಮಿಥೋಯೇಟ್ ಅಂತ ಬರುತ್ತಲ್ಲ, ಸೊ ಅದನ್ನು ತರ್ಟಿ ಇ ಸಿ ಇರುವಂಥದ್ದನ್ನ ಒಂದೂವರೆ ಮಿಲಿ ಒಂದು ಲೀಟ್ರ್ ಮಿಶ್ರಣ ಮಾಡಿಬಿಟ್ಟು ಅದ್ರ ಜೊತೆಗೆ ಹತ್ತು ಗ್ರಾಮ್ ಬೆಲ್ಲನ ಬೆಲ್ಲನ ಯಾಕೆ ಹಾಕ್ಬೇಕಂದ್ರೆ ಅದು ನೊಣಗಳು ಆಕರ್ಷಣೆ ಆಗುತ್ತೆ ಬೆಲ್ಲಕ್ಕೆ, ಹಾಗಾಗಿ ಬೆಲ್ಲ ಅಥವಾ ಸಕ್ಕರೆ ಹತ್ತು ಗ್ರಾಮಷ್ಟು ಮಿಶ್ರಣ ಮಾಡ್ಕೊಂಡ್ಬಿಟ್ಟು ಒಂದು ಸಿಂಪಡಣೆಯನ್ನು ಮಾಡೋದು. ಇವೆರಡು ಸಿಂಪಡಣೆಗಳನ್ನ ರಾಸಾಯನಿಕಗಳು ಮಾಡಿದ್ದಲ್ಲಿ ಈ ಏನಂತಾರೆ ಈ ಹಣ್ಣಿನ ನೊಣನ ಹತೋಟಿ ಮಾಡ್ಬೋದು. ಅದರಲ್ಲೂ ರೈತರೆಲ್ಲರೂ ನಿಮ್ಮ ಭಾಗದಲ್ಲಿರುವಂಥ ರೈತರು ಒಟ್ಟಾರೆ ಸಾಮೂಹಿಕ ನಿರ್ವಹಣೆ ಎಲ್ಲರೂ ಒಟ್ಟು ಒಟ್ಟಿಗೆ ಸಿಂಪಡಣೆ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಒಂದು ತೋಟದಿಂದ ಇನ್ನೊಂದು ತೋಟಕ್ಕೆ, ಒಂದು ತೋಟದಿಂದ ಇನ್ನೊಂದು ತೋಟಕ್ಕೆ ಬರೋವಂಥದ್ದು. ಅದರ ಸಂತತಿ ಆಗಲೇ ಹೇಳ್ದಂಗೆ ಜೂನ್ ಜುಲೈ ಇನ್ನು ಜೂನ್ ಜುಲೈಯಲ್ಲಿ ತುಂಬ ಅಧಿಕವಾಗಿರುತ್ತೆ. ಸೊ ರೈತರು ಈ ಎಲ್ಲ ಸಮಗ್ರ ಹತೋಟಿ ಕ್ರಮಗಳನ್ನ ಎಲ್ಲರೂ ನಿಮ್ಮ ಅಕ್ಕಪಕ್ಕ ರೈತರಿಗೂ ತಿಳಿಸ್ಬಿಟ್ಟು ಎಲ್ಲರೂ ಒಟ್ಟಾಗಿ ಮಾಡಿದಲ್ಲಿ ಈ ಹಣ್ಣಿನ ನೊಣನ ಹತೋಟಿ ಮಾಡ್ಕೋಬೋದಾಗಿದೆ. ಓಕೆ, ಸೊ ಇದು ನಿಮಗೆ ಈ ರಾಸಾಯನಿಕಗಳನ್ನ ಬರ್ಕೊಡ್ತೀನಿ ಚೀಟಿಯಲ್ಲಿ. ಸೊ ಒಂದು ಎರಡು ಹಂತದಲ್ಲಿ ಎರಡು ರಾಸಾಯನಿಕಗಳನ್ನ ಸಿಂಪರಣೆ ಮಾಡಬೇಕು. ಹಾಂ, ಓಕೆ. ಇದೊಂದು ನಿಮ್ಮ ರೈತರು. ಹ್ಞೂ, ಹೇಳಿ ನಿಮ್ಮ ಹೆಸರು, ನಿಮ್ಮ ಊರು ಎಲ್ಲ ಬರ್ದಿರ್ತೀನಿ. ಇಲ್ಲಿ ನಿಮ್ಮ ಸಿಗ್ನೇಚರು, ಇಲ್ಲಿ ಪ್ರಾಬ್ಲಮ್ ನಾನು ಬರ್ಕೊತೀನಿ, ಇಲ್ಲೊಂದು ಸಿಗ್ನೇಚರ್.
ಧನ್ಯವಾದಗಳು ಮೇಡಮ್. ನಮ್ಮ ತೋಟಕ್ಕೆ ಒಂದ್ಸಲ ನೀವು ಬರಬೇಕು ಮೇಡಮ್.
ಹಾಂ ಹಾಂ, ಖಂಡಿತ ಬರ್ತೀವಿ. ಸೊ ಈ ರೀತಿ ಎಲ್ಲ ರೀತಿಯ ನಿಯಂತ್ರಣ ಕ್ರಮಗಳನ್ನ ಮಾಡಿಕೊಂಡು ಹತೋಟಿ ಮಾಡ್ಕೊಂಡು.
ಸರಿ.